ಮುಸ್ಲಿಂ ಬಾಂಧವರಿಂದ ಉಪ್ಪಾರಪೇಟೆಯಲ್ಲಿ ಅದ್ದೂರಿ ಉರುಸ್ ಆಚರಣೆ. ನ್ಯೂಸಿ 5ಗೆ ಸ್ವಾಗತ. ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಉಪ್ಪಾರಪೇಟೆ ಗ್ರಾಮದಲ್ಲಿರುವ ಹಜರತ್ ಸೈಯದ್ ಜಿಂದೆ ಮದರ್ ಶಾ ವಲಿ ದೆಹಲವಿ ಮತ್ತು ಹಜರತ್ ಸೈಯದ್ ಬಡತೆ ಫಿರ್ ಬಾಬಾ ದರ್ಗಾ ಗಂಧೋತ್ಸವ ರಾತ್ರಿ ಗ್ರಾಮಸ್ಥರು ಸೇರಿ ಮುಸ್ಲಿಂ ಸಾಂಪ್ರದಾಯಿಕವಾಗಿ ಅದ್ದೂರಿಯಾಗಿ ಆಚರಣೆ ಮಾಡಿದರು. ರಾತ್ರಿ 11 ಗಂಟೆಗೆ ದರ್ಗಾ ಆವರಣದಿಂದ ಗಂಧದ ಮೆರವಣಿಗೆ ಅದ್ದೂರಿಯಾಗಿ ಗ್ರಾಮದ ಪ್ರಮುಖ ಬೀದಿಗಳಿಂದ ಹೊರಟು ತಡರಾತ್ರಿ ದರ್ಗಾಗೆ ಆಗಮಿಸಿ ಧರ್ಮಗುರುಗಳು, ಫುಕ್ರಾ ದರ್ವೇಸ್ಗಳು ಸಮ್ಮುಖದಲ್ಲಿ ಗಂಧವನ್ನು ಸಮರ್ಪಿಸಲಾಯಿತು. ದರ್ಗಾವನ್ನು ವಿವಿಧ ಪುಷ್ಪಗಳಿಂದ ಹಾಗೂ ವಿದ್ಯುತ್ ದೀಪಗಳಿಂದ ಅಲಂಕರಿಸಿದ್ದು ನೋಡುಗರ ಗಮನ ಸೆಳೆತಿತ್ತು. ಉರುಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಸಾವಿರಾರು ಭಕ್ತಾದಿಗಳು ಹಜರತ್ ರವರ ಕೃಪೆಗೆ ಪಾತ್ರರಾದರು. ಹಜರತ್ ರವರ ಅನುಯಾಯಿಗಳು ವಿವಿಧ ರೀತಿಯ ಪವಾಡಗಳನ್ನು ಪ್ರದರ್ಶಿಸಿ ಜನರ ಗಮನ ಸೆಳೆದರು. ಇಲ್ಲಿಗಾಗಮಿಸಿದ ಭಕ್ತರಿಗೆ ಊಟ ಹಾಗೂ ಉಪಹಾರದ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ತಮ್ಮ ಇಷ್ಟಾರ್ಥ ಈಡೇರಿಸುವಂತೆ ಹರಕೆ ಹೊತ್ತ ಭಕ್ತರು ದರ್ಗಾಗೆ ಗಂಧ ಹಚ್ಚಿ ಚಾದರ್ ಸಮರ್ಪಿಸಿದರು. ಕವಾಲಿಯೊಂದಿಗೆ ಅದ್ದೂರಿಯಾಗಿ ನಡೆದ ಗಂಧದ ಮೆರವಣಿಗೆ ಜನಮನ ಸೂರೆಗೊಳ್ತು. ಈ ಸಂದರ್ಭದಲ್ಲಿ ಸೈಯದ್ ಜಿಯಾವುಲ್ಲಾ, ಸೈಯದ್ ಚಾಂದ್ ಪಾಷಾ, ಸೈಯದ್ ಶಬೀರ್, ಸೈಯದ್ ಅಪ್ಶರಾ, ಸೈಯದ್ ಅಫ್ರೋಜ್, ಸೈಯದ್ ಶಕೀಲ್, ಸೈಯದ್ ಶಫಿ, ಸೈಯದ್ ಪ್ಯಾರು, ಸೈಯದ್ ಅಮೀರ್, ಸೈಯದ್ ನಜೀರ್, ಸೈಯದ್ ರಫೀಕ್, ಎಂ ಆಶಿಫ್, ಸೈಯದ್ ಮದರ್, ನಿಮ್ಮಕಾಯಲಹಳ್ಳಿ ಮುಜಾವರ್, ಎಸ್ ಮೌಲಾ ಅಲಿ ಸೇರಿದಂತೆ ಗ್ರಾಮಸ್ಥರು ಭಾಗವಹಿಸಿದ್ರು. ವಿಮಲಾ ದೀಪಕ್, ನ್ಯೂಸಿ 5, ಚಿಂತಾಮಣಿ. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸಿ 5.
ಜನತೆಗಳಿಗೆ ನಮಸ್ಕಾರ. ಉಪ್ಪರಪೇಟ ಗ್ರಾಮನಿಂದ ಹಜರತ್ ಜಿಂದೆ ಮದಾರ್ ಶಾ ವಲಿ ಹಜರತ್ ಬಡ್ತಿ ಪೀರ್ ಬಾಬಾ ಅರ್ಚನೆ, ಗಂಗೋತ್ಸವ ಅರ್ಚನೆ ನಡೆಸ್ತಾ ಇದ್ದೀವಿ. 3 ದಿವಸ ಇದೆ ಅರ್ಚನೆ. ಸಂಡೇ, ಸೋಮವಾರ, ಮಂಗಳವಾರ ಊಟದ ವ್ಯವಸ್ಥೆ ಎಲ್ಲ ಇಲ್ಲಿ ಮಾಡಿದ್ದೀವಿ ನಾವು. ಹಿಂದೂ ಮುಸ್ಲಿಂ ಬಾಂಧವರಿಗೆ ಎಲ್ಲರಿಗೆ ಇಲ್ಲಿ ಊಟಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಎಲ್ಲರೂ ಬಂದು ಊಟ ಎಲ್ಲ ಮಾಡಿ ಆರಾಮಾಗಿ ಹೋಗ್ಬೋದು ಜನಗಳು.